Bettappa.
ಏ ನಾವು ಕಟ್ಟಪ್ಪ ದೇವ್ರ ಮುಂದೆ ಅಲ್ಲಿ ನಿಮ್ಮ ಅತ್ತಿಗೆ ಒಂದ ಕಡೆ ಇಡು ಚಪಾತಿ, ಒಂದ್ ಸೈಡ್ ಅನ್ನ, ಬೆಲ್ಲದ ಬೇಳೆ ಇದನ್ ಮಾಡು. ಹಾ ಆನ್ ಮಾಡ್ತೀರಿ? ವಿಡಿಯೋ ಮಾಡತ್ತಿಲ್ಲ, ವಿಡಿಯೋ ಮಾಡಕ್ ಎ ಸಿ ಹಚ್ಕೊಂಡು ವಿಡಿಯೋ ಮಾಡ್ತೇನೆ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
Welcome back to Arjusharu YouTube channel.
ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಗೊತ್ತಾಗೈತಿ,
ಆಲ್ರೆಡಿ ತಮ್ಮಲ್ಲಿ ನೋಡಿದ್ದೀರಿ. ಏನಪ್ಪ ಅಂತಂದ್ರೆ ನಮ್ದು ಎಂಗೇಜ್ಮೆಂಟ್ ಯಾವ ರೀತಿ ಆಯಿತು, ಅದರ ಸ್ಟೋರಿ ಬಗ್ಗೆ ಫೋಟೋಸ್ ಆಲ್ಬಮ್ ನಿಮಗೆ ತೋರಿಸಿದ್ದೀವಿ ಎಲ್ಲ. ಅದ್ರಾಗ
ಎಂಗೇಜ್ಮೆಂಟ್ ಫೋಟೋಸ, ಎಂಗೇಜ್ಮೆಂಟ್ ಆಗೋಕ್ಕಿಂತ ಮುಂಚೆ ಏನಾಯಿತು, ಎಂಗೇಜ್ಮೆಂಟ್ ಆಗಿಂದ ಏನಾಯಿತು ಎಲ್ಲ ಸ್ಟೋರಿ ಹೇಳಿವಿ. ಅದ್ರ ಜೊತೆಗೆ ಇನ್ನೊಂದು ಮೇನ್ ಏನು ಹೇಳ್ಬೇಕಂದ್ರೆ ವಿಡಿಯೋ ಫುಲ್ ಆಗಿ ನೋಡ್ರಿ. ಅದಲ್ದ ಎರಡು ಪಾರ್ಟ್ ಮಾಡೀವಿ. ಮಾತಿನ ಬರ್ದೊಳಗೆ ಭಾಳ ಮಾತಾಡ್ಬಿಟ್ಟೇವಿ.
ಮಾತಿನ ಬರ್ದಾಗ ಅಂತಲ್ಲ, ಎಲ್ಲನೂ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಿ ವಿಡಿಯೋ ಭಾಳ ಲೆಂಗ್ತ್ ಆಯಿತು.
ಅದ ಎಕ್ಸ್ಪ್ಲೇನ್ ಮಾಡ್ಕೊಂಡು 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 ಹಂಗೆ ಮಾತು ಜಾಸ್ತಿ ಆಗ್ಬಿಡ್ತು.
ಸೊ ಅದಕ್ಕೆ ನಾವೇನು ಮಾಡಿವಿ, ಎರಡು ಪಾರ್ಟ್ ಮಾಡಿವಿ. ಇದು ಪಾರ್ಟ್ ಒಂದಾಗಿರುತ್ತೆ, ಪಾರ್ಟ್ ಟು ಏನಂತಲ್ಲ ನಾಳೆ ಅದು ಹಾಕ್ತೀವಿ ಅದನ್ನು.
ಹ್ಞೂ ಹ್ಞೂ
ಓಕೆ, ಇದು ಮಾತ್ರ ಪಾರ್ಟ್ ಒಂದು ಇರತ್ತೆ. ವಿಡಿಯೋನ ಸ್ಕಿಪ್ ಮಾಡ್ಲಾರ ಕಂಟಿನ್ಯೂ ನೋಡಿರಿ. ನಮ್ದು ಹೆಂಗಪ್ಪ ಎಂಗೇಜ್ಮೆಂಟ್ ಆಯ್ತು ಅಂತ ಎಲ್ಲ ಡೀಟೇಲ್ಸ್ ಅದ್ರಾಗಿರುತ್ತೆ.
ಹಾಂ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಯಾರ್ಯಾರು ಏನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಂಗಾಗೈತಿ ಹೇ
ಹಂಗೆ ಅಂದು ಹಾಂ
ಹೆಂಗಾಗೈತೆ ಅಂತ ಹೇಳಿ ವಿಡಿಯೋ ಕಮೆಂಟ್ ಮಾಡಿರಿ.
ಬಟ್ ಚಟಕು ಅನಿಸ್ಬಾರ್ದು ನೋಡು.
ಎಂಗೇಜ್ಮೆಂಟದ್ದು
ಹಾಂ ಆಯಿತು, ವಿಡಿಯೋ ನೀವು ನೋಡ್ರಿ,
ಫುಲ್ಲಾಗಿ ವಿಡಿಯೋ ನೋಡ್ರಿ. ಈ
ಮುಂದೆ ಹೊಲ್ ಬಿಡೋರ, ಕಟ್ ಮಾಡಿ.
ಐತಿ ಯಾವ್ದು ಕೂಲಿಂಗ್ ಐತೇನ ಇದೈತಿ ನೋಡ್ರಿ.
ಹೆವಿ ಹೀಟ್ ಐತೆ ಮರ ಹೊರಗೆ. ನಾವು
ಇಲ್ಲಿ ಇವ್ರಿಗಂತೂ ಕರ್ನಾಟಕದಾಗ ಆದ್ರ ಕರೆಂಟ್ ಬಿಲ್ ಫ್ರೀ ಐತಿ, ಏನಾರ ಮಾಡ್ಬೋದು. ಇಲ್ಲಿ ನೋಡಿದ್ರೆ ಸಿಕ್ಕಂಗೆ ಕರೆಂಟ್ ಬಿಲ್ ಬರ್ತೈತಿ.
ಇದೇನು ಕೆಳಗೆ ಮ್ಯಾಗ ಹರ್ಗತೆ ಮಾಡೋಲ್ತಲ್ಲ, ಯಾಕೆ
ಹೌದು, ತಳಕ್ ಬರೋಲಾಗೈತಿ. ನೀನು ರಾತ್ರಿನೂ ಬಂದಿಲ್ಲ. ಎ ಸಿ ಹಚ್ಕೊಂಡ ರೆಡಿ.
ಬತ್ತಲ್ಲ ನೀ?
ಏನು ಓದ್ತಿದ್ ನಂಗೆ ಬರ್ಲಿಲ್ಲಪ್ಪ ನೀನು. ಎ ಸಿ ಹಚ್ಕೊಂಡ ರೆಡಿ ಹಾಕತ್ತಾರ ನೋಡ್ರಿ ಇವ್ರ ವಿಡಿಯೋ ಮಾಡಾಕ.
ಏಸಿ ಏಯ್ ಮಾತಾಡ ಮಾತಾಡ ಎ ಸಿ ಹಚ್ಚಂದ್ ರೆಡಿ ಆತ್ರ ನಕ್ಕರ್ ಯಾರ ತೆಗೆ.
ಹೌದ್ ಮತ್ತ ವಿಡಿಯೋ ಮಾಡಾಕ ರೆಡಿ ಆಗುನ್ ಬಾ, ವಿಡಿಯೋ ಮಾಡೋನ್ ಬಾ ಅತ್ ನಾ ಅಂದ್ರ ಎ ಸಿ ಹಚ್ಕೊಂಡ ಮುಖ ಇಕ ತೊಗೊಂಬಂದ ರೆಡಿ ಹಾಕತ್ತಿ ನೋಡಿ. ಹೆಂಗ್
ಏ ನೋಡ್ರಿ, ನಮ್ಮ ಮುಖಾಯಕ ತಕೊಂಬರಾಕ ಬರೋದು ನಮ್ದು ಉದ್ದೇಶ ಇರಲಿಲ್ಲ.
ಈಗ ಬಂದಿ ಅಂತ ಹೇಳಿ ತಗೊಂಬಂದ್.
ಕೇಳ, ನಾನು ಹೆಂಗೈತೆ ಹಂಗೆ ಮಾಡ್ತೀನಿ. ಈಕಿ ನಿನಗೆ ಎಣ್ಣೆ ಬರತೈತಿ ಬಣ್ಣ ಬಣ್ಣ.
ನಿನ್ ಮುಖ ಕರ್ಗ ಎಲ್ಲರೂ ಹೇಳತ್ತಾರ, ಅಣ್ಣ ಯಾಕೋ ಭಾಳ ಕರ್ಗಾಕತ್ತಿ ನೋಡ ನೋಡು ಇಲ್ಲೆಲ್ಲ ಮುಖ ಜಾಸ್ತಿ.
ಏ ನಾ ಇರುದ ಹಿಂಗವ, ನಾ ಇರುದ ಹಿಂಗ, ಹಾಂ
ಹೌದ್ ಮತ್ತ ಈ ಹಸನೆ.
ನಾ ಇರುದ ಹಿಂಗ. ನಿಮ್ಮದ್ಲೆ ಪೇರೆಂಟ್ ಅಲ್ಲಿ ಫೌಂಡೇಶನ್ ಹಚ್ಚೋಡಕ್ ಬರೋದಿಲ್ಲ ನಮಗೆ.
ಹಾ ಹಚ್ಕೋ ನೀನು ಫೌಂಡೇಶನ್.
ಹಾಂ ಹಚ್ಚಾಳ ಆಟ ಇಲ್ಲ, ಬೋಲ್ ಬುಗರಿ ಆಟ ನ್ಯಾಚುರಲ್.
ನೀನು ನೀನು ಬೋಲ್ ಬುಗ್ರಿ ಆಟ ಹಚ್ಚಿರ.
ನಮ್ಮ ಅವ್ವ ಹುಟ್ಟುತ್ತಾನ ಪೇರಲಲ್ಲಿ ತಿನ್ಕೇಸ್ ಹುಡ್ಗ್ಯಾಣ.
ಯವ್ವೋ, ನಮ್ಮ ಮತ್ತೆ ಪೇರಲ್ಲಿ ತಿಂದಾರ, ನಮ್ಮವ್ವ ಇಡ್ಲಿ ತಿಂದಾಳ ನನಗೆ, ಅದಕ್ಕೆ ನಾ ಕರ್ಗದೇನು ಗೊತ್ತನು?
ಹೌದು, ಹಂಗಾರ ನೋಡು. ಏನ ನನ್ನ ಬಣ್ಣಕ್ಕೆ ಹೆಸರು ಹೇಳ್ತೀನಿ ನಾನು,
ಕರ್ಗಾಗಿ ಕರ್ಗಾಗಿ ಅಂತ ಹೇಳತ್ತೀರಿ ನೋಡು.
ಹೆವಿ ಕ್ಯೂಟ್ ಪರ್ಸನ್ ಅದೇ ನಾನು.
ನಾನು ಹೆಂಗದೀನಿ? ನಾ ಬೆಳ್ಳ ಕನಕತ್ತೀನಿಲ್ರಿ ಹೇಳ್ರಿ.
ಏ ಭಾರಿ ಬೆಳಗ, ನನ್ನ ಕಂಡ್ರೆ ಹೊಟ್ಟೆ ಉರಿ ನಿನಗೆ.
ಹಾ, ನೀ ನೋಡಿ ಹೆಂಗ್ ಕನತಿ. ಓ ಬ್ರಹ್ಮೆ.
ಹಚ್ಚ
ಇವತ್ತು ನೋಡ್ರಿ ದಸರಾ ಅಮಾವಾಸ್ಯೆ, ನಮ್ಮ ಮಾವರಿಗೆ ಎಲ್ಲ ಪೂಜೆ ಮುಗಿಸೀನಿ. ಮುಗಿಸಿ ನೋಡ್ರಿ ನಮ್ಮ ಮಷಿನ್ಗೂ ಪೂಜೆ ಮಾಡೀನಿ. ಪೂಜೆ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೆ ಇವತ್ತು ಫುಲ್ ಪೂಜೆ ಮುಗಿಸೋಷ್ಟೊತ್ತಿಗೆ ಭಾಳ ಟೈಮ್ ಆಗ್ಬಿಡ್ತ್ರಿ. ಹಂಗೆ ದೇವ್ರು ನೋಡ್ರಿ ಇವತ್ತು ಅಮಾವಾಸ್ಯೆ. ಹಲೋ ಎಕ್ಸ್ಕ್ಯೂಸ್ ಮೀ, ನಿಮ್ಮ ಪರ್ಫ್ಯೂಮ್ ಸ್ಮೆಲ್ ಇಲ್ಲಿ ಬರತೈತಿ.
ಹಾ ಬಂದ ಬಿಡ್ತಾನೆ ನಿನಗ, ನಿನ್ನ ಮೊದಲ ಬರತ್ತವ.
ಹಾ ಇವತ್ತಿನ ಅಮಾವಾಸ್ಯೆ ಪೂಜೆ ನೋಡ್ರಿ. ಸಾಹೇಬ್ರಂತೂ ಫುಲ್ಲು ನಿನ್ನೆ ಈಗ ಒಂದು ಹದಿನೈದು ದಿವಸ ಆತು ಹೂವು ತರಕತ್ತಾರಿ.
ಹಾ ಹಾ
ದಿನ ದಾಸವಾಳ ಹೂವು ದೇವರ ಫುಲ್ ಕಲರ್ಫುಲ್ ಆಗಿರ್ತಾವು.
ಘಮ ಘಮ.
ಇವತ್ತಂತೂ ಇನ್ನೂ ಗಿಚ್ ಕಾಣತ್ತಾರ ದೇವ್ರುಗಳೆಲ್ಲ. ಇವ್ರ ವಿಡಿಯೋ ಮಾಡೋಣಂದ್ರ ಪರ್ಫ್ಯೂಮ್ ಹೊಡ್ಕೊಂಡು ಮೀಶಿ ತಿದ್ಕೊಂಡು. ಹಲೋ ಬರ್ರಪ್ಪ.
ಹಾ ಬೆಟ್ಟಪ್ಪ
ಏನೋ ಕಟ್ಟಪ್ಪ ಬೆಟ್ಟಪ್ಪ ಅಂತ ಬೆಟ್ಟಪ್ಪ, ನೀ ಬೆಟ್ಟಪ್ಪ ಅಲ್ಲಿ ಕಟ್ಟಪ್ಪ ಬಾ.
ಬೆಟ್ಟಪ್ಪ
ಅಲ್ಲಿ ಅದಾವ ಫೋಟೋಗಳು, ಅಲ್ಲಿ ಅಲ್ಲಿ ಮೇಲೆ.
ಎಲ್ಲಿ ಇವತ್ತೇನ ಇದ್ರ ನಮ್ದು ಎಂಗೇಜ್ಮೆಂಟ್ ಪೋಸ್ಟ್ ತೋರಿಸೋ ಫೋಟೋ ತೋರ್ಸೋಣ ಫಸ್ಟ್.
ಫಸ್ಟ್ ಪಾರ್ಟ್ ಒನ್ ಒಳಗ ಇವತ್ತಿನ ವಿಡಿಯೋದೊಳಗ ಎಂಗೇಜ್ಮೆಂಟ್, ಯಾವ ಇಯರ್ ಎಂಗೇಜ್ಮೆಂಟ್ ಆಯಿತು, ಯಾವ ಡೇಟಿಗಾಯ್ತು, ಯಾವಾಗಾಯ್ತು, ಎಲ್ಲಾಯ್ತು, ಹೆಂಗಾಯ್ತು, ಎಂಗೇಜ್ಮೆಂಟ್ ಫೋಟೋಸ್ ಹೆಂಗದಾವ ಅಂತೇಳಿ ಫಸ್ಟ್ ಎಂಗೇಜ್ಮೆಂಟ್ ಫೋಟೋ ತೋರ್ಸೋಣ.
ಈ ವಿಡಿಯೋದಾಗ ಫುಲ್ ಅಂದ್ರೆ ಫುಲ್ ನಿಮಗೆ ಎಂಗೇಜ್ಮೆಂಟ್ ಫೋಟೋ ತೋರಿಸ್ತೀವಿ ರೀ. ಯಾವ ರೀತಿ ಎಂಗೇಜ್ಮೆಂಟ್ ಇತ್ತು, ನನ್ನ ಮುಸುಡಿ ಹೆಂಗಿತ್ತು, ನನ್ನ ಹೆಂಡತಿ ಮುಸುಡಿ ಹೆಂಗಿತ್ತು, ಹೌದಾ? ನಾನು ಏನೇನು ಹರಸಾಹಸ ಮಾಡಿದ್ನಿ, ನನ್ನ ಮುಖ ಕೆಲವೊಂದಿಷ್ಟು ಕಡೆ ಎಂಗೇಜ್ಮೆಂಟ್ ಸ್ಕ್ರ್ಯಾಚ್ ಇತ್ತಲ್ಲ, ಎಂಗೇಜ್ಮೆಂಟ್ ನನ್ನ ಮುಖ ಸ್ಕ್ರ್ಯಾಚ್ ಎಲ್ಲ ಯಾಕೆ ಸ್ಕ್ರ್ಯಾಚ್ ಆಗಿತ್ತು, ಈಗ ಯಾಕೆ ಹಿಂಗೈತಿ?
ಈ ಸದ್ಯಕ್ಕೆ ನೋಡಂಗ. ಹಾ, ಅದನ್ನೆಲ್ಲ ಸ್ಟೋರಿ ಆಮೇಲೆ ಹೇಳ್ಕೊಂತ ಮಾತಾಡೋಣ. ಈಗ ಹೊಳ ಹಂಗ ಆಗತೈತಿ.
ನೋ ನೋ ನೋ, ನಾನು ಕ್ಯೂಟ್ ಬಾಯ್ ಅದೀನಿ, ಅದು ನನಗೆ ಗೊತ್ತೈತಿ. ನಾನು ನಾನು ಕ್ಯೂಟ್ ಬಾಯ್ ಅದೀನಿ ಅಂತ ನನಗೆ ಗೊತ್ತೈತಿ.
ಹಾ,
ನಿನ್ನಿಂದ ಕೇಳಿ ತಿಳ್ಕೊಬೇಕಾದಂತ ನನಗಿಲ್ಲ. ಓಕೆ,
ನಾನು ಅವಾಗ ಇನ್ನೂ ಕ್ಯೂಟ್ ಗರ್ಲ್ ಇದ್ದೆ. ಸರಿ, ನಾ ಕಾಣತ್ತಿಲ್ಲ, ನಾನು ಇನ್ನೂ ಹಿಂಗೆ ಕ್ಯೂಟ್ ಗರ್ಲ್ ಇದ್ದೆ ನೋಡ್ರಿ.
ಅಯ್ಯೋ
ಈಗ ಕ್ಯೂಟ್ ಗರ್ಲ್ ಹೋಗಿ ಸ್ವಲ್ಪ ಡುಮ್ಮಿ ಡುಮ್ಮಿ ಆಗ್ಬಿಟ್ಟೇನಿ. ಕರೆ ಹೇಳ್ಬೇಕಂದ್ರ
ಡುಮ್ಮೆ ಡುಮ್ಮೆ ಇಲ್ಲ, ಮತ್ತೆ ಡಯಟ್ ಡಯಟ್ ಅದು ಸ್ಟಾರ್ಟ್ ಮಾಡ್ದಾನ ಆಟೋಮೆಟಿಕ್ ಮತ್ತೆ ಕ್ಯೂಟ್ ಹಾಕಿ ನೀನು, don't worry.
ನಾ ಈ ಸದ್ಯಕ್ಕೇನು ಡಯಟ್ ಗೇಟ್ ಮಾಡಲ್ಲಪ್ಪ, ನಾ ಸುಮ್ಮ ತಿಂತೇನೆ ಒಟ್ಟ. ಈಗ ತಿನ್ನೋ ವಯಸ್ಸೈತೆ ನಂದ, ತಿಂದಪ್ಪ. ಈಗ ಪಟ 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 ಫೋಟೋಗಳು ತಗೋರಿ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಆಯ್ತು ಆಯ್ತು,
ಫೋಟೋ ತೋರಿಸ್ಕೊಂತ ಮುಂದಿನ ವಿಡಿಯೋನ ಮಾಡೋನು.
ಓಕೆ. ಇಲ್ಲಿ ಇದ್ರಾಗ ಅದಾವಲ್ಲ,
ಮ್ಯಾಲೆ ಅದಾವು, ಮ್ಯಾಲೆ ತಕೋರಿ. ಹಿಡಿಲೇನ್ರಿ?
ಬೇಡ, ಇದ್ರಾಗಿಂದ ತಕೊಂಡ್ಬಿಡ್ತಾನೆ ಡೈರೆಕ್ಟ್ ಇಲ್ಲೇ.
ಬೇಡ? ಹಾಂ ತಕೋ.
ಇರ್ಲಿ ಮ್ಯಾಗ ಇಲ್ಲಿ
ಏ ಯಪ್ಪ, ಎಲ್ಲಾರ ಏರ್ ಯಾಕಡ್ರ ಕತ್ತರ್ಸ್ಕೊಂಡ್ ಬಿದ್ದೆ ಅಂತೀನಿ. ಆಮಾಸೆ ಐತಿ ಅವತ್ತ, ಆಮಾಸೆ ಐತಿ ಮರೆ.
ನಾನು ಏಯ್
ತಳ ತುಕ್ಕೋ ತಳ ತುಕ್ಕೋ. ನಾಳೆಗೆ ಮತ್ತೆ ಮದ್ವೆ ಫೋಟೋ ತಕೊಳಕ್ಕೂ ಬೇಕು, ತಳ ತುಕ್ಕೋ. ಹಿಡಿಲಿ, ವೇಟ್ ಐತದ, ವೇಟ್ ಐತದ.
ಬೇಡ ಬೇಡ ಬೇಡವೋ.
ಓ ಮ್ಯಾಗ ಅದ್ರ ಅವತಾರ ನೋಡು ಯಪ್ಪ.
ನೋಡಿದ್ರ ಆಕಾರ
ತಡಿ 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 ತಡಿ, ಅದನ್ನೊಂಚೂರು ಏನಾರ ಒರ್ಸುನಂತ ಇತ್ತು.
ಇದ್ರ ಮೇಲೆ ಹೊಲಸ್ಬಿಡ್ತೈತೆ.
ಅಕ್ಕ ತಳಗಿಟ್ಟು ಒರ್ಸ್ರಿ. ಗಾದಿ ಗಾದಿ ಈಗ ಆಲ್ರೆಡಿ ಒಂದ್ಸಲ ಈಗ ಇದನ್ ಮಾಡಿ ಎಲ್ಲ ಬೆಡ್ಶೀಟ್ ಎಲ್ಲ ತೆಗ್ಸಿರಿ.
ಹಿಂಗ ಡಸ್ಟ್ ಅದು ಹೊಡೆದ್ವಿ ಅಂದ್ರೆ ಎ ಸಿ ಒಳಗೆ ಏನ ಬಿಡೋದು, ಕೂತ್ ಬಿಡತೈತಿ.
ನಿಂಗೆ ಯಾರು ಎ ಸಿ ಹಚ್ಚಂದಿದ್ರಿ ಹೇಳು ಈ ಟೈಮ್ದಾಗ?
ಏ ಹೊರ ಕೆವಿ ಹೀಟ್ ಐತೆ ಮಾರ್ರೆ, ಹೊರಗೆ ಏನು ಮಾಡ್ದತ್ತ
ಹಿಂಗ ಡೋರ್ ಎಲ್ಲ ತೆಗೆದು ಇಟ್ಕೊಂಡು ಎ ಸಿ ಹಚ್ಕೊಂಡು ವಿಡಿಯೋ ಮಾಡಿ ನಾಳೆ ಕರೆಂಟ್ ಬಿಲ್ ನನ್ನ ಅಷ್ಟೊತ್ತು ಬರ್ತೈತೆ ಅದು.
ಈಗ ಅದ್ರ ಮೊಬೈಲ್ದಾಗ ಕರೆಂಟ್ ಬಿಲ್ ಎಷ್ಟು ಬಂದಿರ್ತೋ ಗೊತ್ತಾಗೈತಿ, ಏನು ತಲೆ ಬೇಡ, ಅದು ಎ ಸಿ ಪಕ್ಕ ಐತಿ.
ಹಾಂ ಹಾಂ, ಒನ್ಲಿ ಎಂಗೇಜ್ಮೆಂಟ್ ಅಷ್ಟೇ ತೆಗಿ, ಅದ್ರೊಳಗೆ ಅದಾವ ಎರಡು. ನನಗೂ ನಿನಗೂ ಮುತ್ತಂತ ಜೋಡಿ ನಮ್ಮದು.
ಇದಷ್ಟು ಚಲೋ ಚಲೋ ಆಗಿಲ್ಲ ಆಲ್ಬಮ್, ಬಟ್ ಮ್ಯಾಗಿಂದ ಇದು ಅಷ್ಟೇ ಹೇಳತ್ತೆ ನಾನು.
ಆದ್ರೂ ಬೆಟರ್ ನೇಮ್. ಹಾ ಹಾ ಬೆಟರ್ ಬೆಟರ್ ಬೆ ಅದನ್ನೊಂದು ಹೊರಗೆ ಇಟ್ಬಿಡ್ಬೇಕಿಲ್ಲ.
ಬೇಡ ಬೇಡ, ಇಲ್ಲೇ ಕೆಳಗೆ ಇಡ್ತೀನಿ ಇದನ್ನ ಕಾಟ ಅಂಕತಾನೆ.
ಹೊಳೆ ಮಳೆ ಯಾಕಂದ್ರೆ ಸುಡ್ಕೇಸಿ ಹಚ್ಚಿ.
ಇದು
ಏ
ಇದು ಎರಡು ದಿನ ಪೂರ್ತಿಗೆ ಇರಲಿ.
ನಿಮ್ಮ ಅಮ್ಮಗ ಆಟ ಆಡಕ್ ಚಂದ ಆಗತ್ತಾಳ ಅದು.
ಏನ್ ಆಟ ಆಡೈತೆ ಅದ್ರಾಗ, ಏನು ಆಟ ಆಡ್ಬೇಕಂದ ನೀ ದೊಡ್ಡ ಹೇಳಕ್ಕಿಲ್ಲದ.
ಅಂದ್ರ ಮ್ಯಾಗ ಹತ್ತದು ಇಳಿದು.
ಆ
ಹ್ಮ್ ಸಾಕ್ ಬಿಡು ಈಗ ಅದು ಬಿಡು, ಆಮೇಲೆ ನಾ ಎಲ್ಲ ಇದು ಮಾಡ್ತೀನಂತ.
ಸಾಹೇಬ್ ನನ್ನ ಪ್ಯಾಂಟ್ ಹೊಲಸಾಕೈತವ, ನೀ ಕ್ಲೀನ್ ಮಾಡ್ತಿ ಆಮೇಲೆ.
ಓ ಹೋ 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 ಇಲ್ಲ ಐತಪ್ಪ ಆಟ.
ಪ್ಯಾಂಟ್ ತುಟಿ ಪ್ಯಾಂಟ್ ತುಟ್ಟಿದೈತವ, ನೀರಿನ ಹಾಕಿ ರಪ್ ರಪ್ ಹೋಗೋದ್ ಬಿಡ್ತೀರಿ, ಎಲ್ಲ ಸ್ಕ್ರಾಚಸ್ ಬಿದ್ದೈತಿ ಹೊರಗೆಲ್ಲ.
ಅದು ಕಲರ್ ಹೆಂಗಾಗೈತ್ ನೋಡು, ಅಲ್ಲಿ ಹತ್ ನೋಡು ಹೊಲಸ್ರಿ.
ಲೈಟ್ ಹಂಗ ಹಚ್ಚಿ ಬಂದಿಲ್ಲ ಸಣ್ಣ ನೀನ.
ಏ ಲೈಟ್ ನೋ ಇನ್ನೊಂದು ಹೇಳ್ಬೇಕಪ್ಪ. ಒಂದು ಎರಡು ಸರಿ ನೀ ಸರಿ ಪಟ ಪಟ ಹಾಜ ಬರ್ಬೇಡ ಸರಿ. ಮೂರು ನಾಲ್ಕು ಐದು ದೇವರಂತೂ ಆರು ಏಳು ಎಂಟು.
ಏನ್ ಏನ್ ಹಿಂಗಾಕಿದೆ? ಹಾಂ, ಅದೊಂದು ತೋರ್ಸು, ಅದೊಂದು.
ಅದು ವೈಫೈ ಬಿಡು.
ಹಾಂ,
ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಎರಡು, ಇಲ್ಲಿ ಜೀರೋ ಬಲ್ಪ್ ಒಂದು, ಇದು ಒಂದು ಜೀರೋ ಬಲ್ಪ್ ಬಿಡು.
ಎಲ್ಲಿ ಎರಡು?
ಓಕೆ, ಟೋಟಲ್ ಹತ್ತು ಬಲ್ಪ್ ಹಾಕ್ಯಾರಿ ಇವ್ರ.
ಹಾಂ, ಎಷ್ಟದ ಟೋಟಲ್? ಮೂರ ಎರಡು ಐದ ಆರ ಏಳ ಎಂಟ ಒಂಬತ್ತ ಹತ್ತು ಹನ್ನೊಂದು ಹಾಕ ಬಿಡು.
ಹಾ ಹತ್ತು ಹನ್ನೊಂದು ಬಲ್ಪ್ ಹಾಕ್ಯಾರಿ.
ಓನ್ಲಿ ಅವಶ್ಯಕತೆ ಇದ್ದಾಗ ಅಷ್ಟೇ ಯೂಸ್ ಮಾಡ್ತೇನೆ ರೀ, ಪಾಲ್ತು ಯೂಸ್ ಮಾಡಕ್ ಹೋಗುದಿಲ್ಲ. ಈಗ ನನ್ನ ಬಗ್ಗೆ ಇಲ್ಲ ಸಲ್ಲದ ಅಪ ಅಪವಾದನೆ.
ನೀ ಪಾಲ್ತು ಯೂಸ್ ಏ ಇಲ್ಲ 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 ಹೇ ಅಪ್ಪದನ್ನೇ ಮಾಡತ್ತಿಲ್ಲ ನಾನು, ಹೇಳಾಕತ್ತೀನಿ ವಿಡಿಯೋ ಸಂಬಂಧ ಮನಿ ತುಂಬ ಎಷ್ಟು ಲೈಟ್ ಹಾಕೀವಿ ಹೆಂಗ್ ಹೆಂಗ್ ಅಂತೇಳಿ.
ಹಾಂ ಹಾಂ ಹಂಗೆ ಹೇಳ ಮತ್ತ.
ಅದ್ರ ಜೊತೆಗೆ ಮತ್ತೆ ಒಂದಲ್ಲ ಅಂತ ಎರಡು ರಿಂಗ್ ಲೈಟ್ ಇಟ್ಕೊಂಡಿವಿ. ಅಷ್ಟು ಇಟ್ಕೊಂಡ್ರೆ ನಮ್ಮ ಮಕ್ಕ ಕರ್ಗ ಬರ. ಮೊನ್ನೆ ಯಾರೋ ಒಬ್ರು ಕಮೆಂಟ್ ಹಾಕ್ಯಾರ, ಅಕ್ಕ ಮತ್ತು ಅಣ್ಣ ಫುಲ್ ಯಾಕೋ ದಿನ ದಿನ ಬರ್ಬರ್ತಾ ಬ್ಲ್ಯಾಕ್ ಹಾಕತ್ತೀರಿ, ನಿಮ್ಮ ಫೇಸ್ ನೀವು ಒಂದು ಸ್ವಲ್ಪ ಕೇರ್ ಮಾಡ್ಕೋರಿ ಅಂತೇಳಿ.
ಇಲ್ಲ
ನಾವೇನು ಕೇರ್ ಮಾಡಿ ಮನೆ ತುಂಬ ಲೈಟ್ ಹಚ್ಚಿದ್ರು ಅಲ್ಲಿಗೆ ಐತ್ರಿ, ಏನು ಬೆಳಗ ಕಾಣಕತ್ತಿಲ್ಲ. ಯಾಕಂದ್ರೆ ಇದು ನ್ಯಾಚುರಲ್ ಬ್ಯೂಟಿ ಐತ್ರಿ.
ಇಲ್ಲ ಇಲ್ರಿ, ಸಮಸ್ಯೆ ಪ್ರಶ್ನೆ ಅದು ಅಲ್ಲ. ಏನಪ್ಪಾ ಅಂತಂದ್ರ ಈಗ ಮುಖಕ್ಕ ನಾವು ಏನು ಈಕಿ ಈಕಿ ಅಲ್ಲ, ಈಕಿ ಆದ್ರೆ ಏನು ಮಾಡ್ತಾಳ್ರಿ, ಅಟ್ಲೀಸ್ಟ್ ಹಸ್ತಾಳ್ರಿ, ಹೌದಾ?
ಕಳ್ಸ್ಕೊ ಏನು ಹೊಸ್ತಾಳ್ರಿ, ನಾ ಪೆರನಲ್ಲಿ ಒಂದು ಬಿಟ್ಟು ಏನು ಹಚ್ಚಂಗಿಲ್ಲ ನೋಡ್ರಿ.
ಈಕಿ ಆದ್ರೆ ಹಸ್ತಾಳು. ಬಟ್ ನಾ ಏನು ಮಾಡ್ತೇನೆ ರೀ, ನಾನು ಯಾವುದೇ ರೀತಿ ಹಂಗೆ ಕ್ರೀಮ್ ಅದು ಹಚ್ಚಾಕ ಹೋಗುದಿಲ್ಲ ರೀ. ಅದ ಕ್ರೀಮ್ ಅದು ಯಾವ್ದನ್ನು ಹಚ್ಚಾಕ ಹೋಗುದಿಲ್ಲ. ಸೊ ಹಿಂಗಾಗಿ ನಾವು ನ್ಯಾಚುರಲ್ ಹೆಂಗದೀವಿ. ಇಲ್ಲಿ ಎಲ್ಲಿದ್ದೀನಿ ಹಿಂಗ್ಯಾಕೆ
ಅಲ್ಲೇ ನೋಡತ್ತೇನಿ.
ಅಲ್ಲ ನೋಡ್ರಿ, ನಾವು ಮುಖಕ್ಕೆ ಏನೂ ಹಚ್ಚಂಗಿಲ್ಲ ನಾನು.
ಹ್ಮ್ ಏ ಎದಕ್ ನುಗ್ಸ್ಕೊತ ಅಡ್ಡಾಡ್ತೀನಿ ನಾ? ನೀನ್ ನೀನ್ ಅಡ್ಡಾಡ್ದ ನುಗ್ಸ್ಕೊತ ಅಡ್ಡಾಡ್ತಿಲ್ಲ ಮರ.
ಬೆಟ್ಟಪ್ಪ
ಅಲ್ಲೋ ಕಟ್ಟಪ್ಪ
ಸದ್ದು ಸದ್ದು
ಒದ್ದು ಒದ್ದು.
ತೆಲುಗು ಕೌಂಟ್ರ್ ಕೊಡಕೈತಿಲ್ಲ ಬಿಡ್ರಿ.
ಹಾ
ಹಿಂಗಾಗಿ ನಾವು ಸ್ವಲ್ಪ ಕರ್ಗ ಕಾಣ್ತೀವಿ, ಹೊರಗೆ ಬಿಸ್ಲಾಗ ವರ್ಕ್ ಮಾಡ್ತೀವಲ್ಲ, ಅದಕ್ಕೆ ಏನಾಗತ್ರಿ ಕರ್ಗದೀವ್ರಿ.
ನಮ್ಮ ಮನ್ಯಾಗಿದ್ರು ಕರ್ಗದೇನ್ರಿ.
ಆಕೆ ಇರೋದ ಹೆಂಗದಾಳ್ರಿ, ಭಾಳ ಹೊರಗೆ ಇದ್ಲಂದ್ರೆ ಅಷ್ಟ ಕರ್ಗಾಗಿರ್ತಾಳ್ರಿ. ಹೊರಗೆ ಇಲ್ರಿ, ಆದ್ರೂ ಒಳಗದಾಳ, ಆದ್ರೂ ಕರ್ಗಾಗ್ಯಾಳ್ರಿ ಆಕೆ. ಯಾಕಂತೇಳಿ ಆಕಿನೇ ಕೇಳ್ರಿ ನೀವು ಹೇಳ್ತಾ.
ಯಾ ಭಾಳ ಮಂದಿ ಏನಾದ್ರು ಬಿಟ್ಟಾರ ಅನ್ಸತ್ತ.
ಬಾ ಹೌದವ, ಭಾಳ ಬಂದಿದ್ರ ಬಿಟ್ಟಾರ ನಿನಗೆ. ನಿನಗೆ ಏನೋ ಹೇಳ್ತಿದ್ದೆ ನಾನು, ನೆನಪ ಹಾರಿಬಿಡ್ತೀನಿ ನೋಡ್ಲೆ ನಿನ್ನ ಜೋಡಿ ಮಾತಾಡ್ತಾನೆ ನಾನು.
ನನ್ನ ಜೋಡಿ ಮಾತಾಡ್ತಾನೆ ನೆನಪು ಹರಬೇಡ. ನಾನು ಇನ್ನೊಂದು ಹೇಳ್ಬೇಕು.
ಏ ಬಿಡ್ರಿ ಅದನ್ನೆಲ್ಲ ಫಸ್ಟ್
ಏ ಚುಪ್, ನಾ ಹೇಳ್ಬೇಕೀಗ. ವಿಡಿಯೋನ ಕಂಪ್ಲೀಟಾಗಿ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ. ನಮ್ಮ ಎಂಗೇಜ್ಮೆಂಟ್ ಫೋಟೋ ಹೆಂಗದಾವು ಮತ್ತು ನಾವು ಹೆಂಗದೀವಿ ಆ ಟೈಮ್ದಾಗ, ನಮ್ಮ ಮುಸುಡಿ ಹೆಂಗದಾವು, ಇವಾಗ ಹೆಂಗದೀವಿ ಅಂತೇಳಿ ಕಂಪ್ಲೀಟಾಗಿ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ಹೆಂಗೈತಿ, ನಮ್ಮ ಎಂಗೇಜ್ಮೆಂಟ್ ಫೋಟೋಸ್ ಹೆಂಗದಾವ ಅಂಥೇಳಿ ಕಮೆಂಟ್ ಮಾಡಿರಿ. ಯಾರ್ಯಾರ ಇನ್ನೂ ಹೊಸದಾಗಿ ನೋಡತ್ತೀರಿ ವಿಡಿಯೋನ, ನಮ್ಮ ಚ ಸಾರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾಡ್ಕೊಂಡು ವಿಡಿಯೋ ನೋಡ್ರಿ. ಅಂದ್ರೆ ನಾವು ಹೊಸ ಹೊಸ ವಿಡಿಯೋ ಹಾಕಿ ಹಾಕಿದಾಗ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರ್ತೈತಿ.
ಇರ್ಲಿ, ಕೈ ಕಾಯಿ ಸುಮ್ಮನೆ ಹೇಳಿ.
ಅವ್ರಿಗೆ ಹಿಂಗೆ ಹೇಳ್ಕೊಳತ್ತೀನಲ್ಲ, ಸಾರಿ.
ಹ್ಞೂ
ಹಾಂ, ಆವಾಗ ನೋಡ್ರಿ,
ಕೈ ಕಾಟಿದ್ ಬೀ ಚೊಲೆ ಏನು ಅವನ್ನ.
ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ನಿಮ್ಮ ಸಪೋರ್ಟ ನಮಗಂತೂ ಭಾಳ ಸಿಗತೈತಿ. ಹೇ ದಿವ್ಯಾಚಾರ, ನಿಮ್ಮ ಸಪೋರ್ಟ ನಮಗೆ ಭಾಳ ಸಿಗತೈತಿ.
ಹಾಂ,
ಹಂಗೆ ಇನ್ನೂ ಭಾಳಷ್ಟು ಸಪೋರ್ಟ್ ಮಾಡಿರಿ. ಇನ್ನೂ ನಾವು ನಿಮ್ಮ ಹೆಂಗೆ ಹೆಂಗೆ ಸಪೋರ್ಟ್ ಇರ್ತೈತಿ ಹಂಗೆ ಇನ್ನೂ ಜಾಸ್ತಿ ವಿಡಿಯೋ ಹಾಕ್ತೀವಿ.
ಈಗ ಒಂದೆರಡು ಸಪೋರ್ಟ ಕಳಿಸ್ಕೊಡ್ರಿ ಪಾರ್ಸಲ. ಸಪ್ ಸಪೋರ್ಟ್ ಹ್ಞೂ
ಸಪೋರ್ಟ್ ನೋ ಸಪೋರ್ಟ ನನಗೂ ಬರ್ತೈತಿ ಮಾತಾಡಕ, ತಿಳಿತು?
ಓಕೆ ಹ್ಞೂ ಗೊತ್ತಾಯ್ತು ನನಗೆ.
ಹ್ಞೂ ಹ್ಞೂ
ಮಾಡ್ರಿ ಗೂಡ್ರಿ ತೆಗೀರಿ. ಬಂದ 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 ಬಂದ
ಓಪನ್ ಮಾಡಲ?
ಬ ಏನಂತ ಟಿಂಗ್ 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 ಏನದ?
Open open the door please.
Open the door please.
Open.
ಏನೋ ಉಲ್ಟಾ ಐತಿ ಸೀದಾ ಐತದ.
ಸೀದಾ ಐತಿ, ಕರೆಕ್ಟ್ ಐತಿ. ಇದು ಯಾದಿ ನೋಡ್ರಿ, ಯಾದಿ ಬರೀತಾರಲ್ಲ ಒಂದೊಂದು ಕಡೆ ಬೇರೆ ಬೇರೆ, ಒಂದೊಂದು ಕಡೆ ಒಂದೊಂದು ಹೆಸರು. ಅಂದ್ರೆ ಯಾದಿ, ನಾವು ಯಾದಿ ಅಂತೀವಿ.
ನಮ್ಮ ಎಲ್ ಸಿ ಬರ್ದಂಗೆ ಬರ್ದಾರ ಇಬ್ಬರದು ಇದ್ರಾಗ.
ಏ ಮತ್ತು ಹಂಗೆ ಬರೀತಾರ, ಅದು ಏನು ಮಾತಾಡಿರ್ತಾರ ಅಂತೇಳಿ. ಇದು ಯಾದಿ ನೋಡ್ರಿ.
ಹ್ಞೂ
ಇವ್ರ ಫಸ್ಟ್ ನೋಡಕ್ಕಂದ್ರ ಬಂದ ತಕ್ಷಣ ನಾ ರೆಡಿಯಾಗಿ ಕುಂತಿದ್ದೆ. ಆಮೇಲೆ ಸೀರೆ ಅದು ಕೊಟ್ಮೇಲೆ ಮತ್ತೆ ಇವ್ರ ತಂದೆ ಸೀರೆ ಉಟ್ಕೊಂಡೀನಿ. ಫಸ್ಟ್ ನಾ ರೆಡಿಯಾಗಿ ಕುಂತಿದ್ದು ನೋಡ್ರಿ. ಇದು ಹೆಂಗದೀನಿ ಹುಚ್ಚ ಹುಚ್ಚದೆ.
ನೀ ಕಾಣ ನೀ ಕಪ್ಪು. ಹಾಂ, ಈಗ ಇದಕ್ಕಿಂತ ಮುಂಚೆ ಒಂದೊಂದು ಫೋಟೋ ಐತಲ್ಲ, ಅದು ಇಲ್ಲ ಅಲ್ಲ?
ಅದು ಇದ್ರೊಳಗಿಲ್ಲ, ಫೋನ್ದಾಗೈತೆ.
ಆ ಫೋನ್ ಐತ್ರಿ, ಅದನ್ನು ಫೋಟೋ ತೋರಿಸ್ತಾನೆ ನಿಮಗೆ.
ಹಾಂ,
ಫಸ್ಟ್ ಆಕೆ ಹೆಂಗಿದ್ರು ನೋಡ್ರಿ, ಅಟ ತೆಳ್ಳಗಿದ್ಲು. ನೋಡಿದ ತಕ್ಷಣನೇ ಅಟ್ರಾಕ್ಷನ್ ಆಗಿಬಿಟ್ಲ ನಾನು.
ಜೂಮ್ ಜೂಮ್ ಮಾಡಕ್ಕೆ ಬರಂಗಿಲ್ಲ ಇದ್ರಾಗ. ಅದೊಂದು ಹೇಳ್ಬೇಕ್ರಿ, ಇವ್ರು ಬಂದು ನೋಡಾಕ ಕುಂತಾಗನ ಅವಾಗ ನೋಡಿ ಅವಾಗ ಹ್ಞೂ ಅಂದ್ ಹೋಗ್ಬಿಟ್ಟಾರ ಇವ್ರು.
ಹ್ಞೂ ಅದ ದೊಡ್ಡ ತಪ್ಪು ಮಾಡಿನ.
ಅವಾಗ ಅಲ್ಲೇ ರಿಸಲ್ಟ್ ಯಾಕೆ ಇದನ್ನ ಬಿಡ್ತೇನೆ ನೋಡೊಂದು.
ಹ್ಞೂ ಇದು
ಇವರ ನಮ್ಮ ಅಕ್ಕಾರ ನೋಡ್ರಿ, ಇವೆಲ್ಲ ಹಿರಿಯರು ಬಂದಿದ್ರು. ಇವ್ರು ನಮ್ಮ ದೊಡ್ಡಪ್ಪ ರೀ, ಇವ್ರು ಇವ್ರ ಊರವ್ರಿ, ಇವ್ರು ಸ್ವಾಮಿಗಳ್ರಿ, ಇವರು ನಿಮ್ಮ ಮಾಲಿಂಗೇಶ್ವರ ಗುಡಿ ಸ್ವಾಮಿಗಳು ಇವ್ರ.
ಹ್ಞೂ ಹ್ಞೂ ಸ್ವಾಮಿಗಳು. ನಾ ಹೇಳ್ತೇನೆ ಇದನ್ನು.
ಹಾಂ,
ಇದು ನಮ್ಮ ಅರುಣ್ ರೀ, ನಮ್ಗೆ ತಮ್ಮ ಆಗ್ಬೇಕು ಅಂದ್ರೆ ಓನ್ ಓನ್ ತಮ್ಮ ಅಂತ ಅಂದ್ರೆ ನಮ್ಮ ಒಡ ಹುಟ್ಕೊಂಡು ಬಂದಿಲ್ಲ, ಬಟ್ ಊರೊಳಗೆ ಬಂದು ಪರಿಚಯ ನನಗೆ.
ವಿಡಿಯೋ ನೋಡ್ತಾನ ಅವನು ಅಣ್ಣ ಅರುಣನ.
ಬಟ್ ಒಡ ಹುಟ್ಟಿದನ್ಕಿಂತ ಹೆಚ್ಚಿಗೆ ನಮ್ಮ ನಮ್ಮ ಫ್ಯಾಮ್ಲಿ ಇದ್ದಂಗೆ ಅವನ ಥರ.
ನಮ್ಮ ನಮ್ಮ ಮಂದಿನ ಎಲ್ಲ ಪೂರ. ಹ್ಞೂ
ಅರುಣ್ ಅವನ ಹೆಸರ.
ನಾನು ನಮ್ಮ ಅಪ್ಪಾಜಿ, ನಂದು ಹೆವಿ ಮೋಸ್ಟ್ ಕುಚ್ಕೂರಿ ಇವ್ ನನ್ನ ದೋಸ್ತ್.
ಭಾಳ ಕೆಟ್ಟ it it ಕಾಳಿದ್ದಾಗಿಂದ ಫ್ರೆಂಡ್ ರೀ ಅವ್ರ.
ಹೌದು, ಹನುಮಂತ ಅಂತ ಹೇಳ್ರಿ ಅವನ ಹೆಸರ.
ನೋಡ್ತಿರ್ತಾನ್ರಿ ನಮ್ಮನ್ ವಿಡಿಯೋ.
ಅವ್ವ ಅಪ್ಪನ ಮಾತು ಕೇಳ್ತೀನಿಲ್ಲ ಗೊತ್ತಿಲ್ಲ, ಬಟ್ ಹನುಮಂತ ಅಂತೇಳೋ ದೋಸ್ತ ಅವ್ನ ಮಾತು ಹೇಳ್ಬಿಟ್ರೆ ಮನ್ಸಿಗೆ ನಟ್ಟು ಬಿಡ್ತತ್ರಿ. ಒಟ್ಟು ಹೇಳಿದ ಕೊಟ್ಟ ಇಲ್ಲ ನಂಗೆ ಇಲ್ರಿ ನಾ. ಅದು ಅಷ್ಟು ಬೆಸ್ಟ್ ಮನುಷ್ಯ ರೀ.
ನಾ ಹಿಡ್ಕೊತೀನಿ, ಎಕ್ಸ್ಪ್ಲೇನ್ ಮಾಡಿ.
ಸಮಾಜದಾಗ ಒಂದು ಒಳ್ಳೆ ಹೆಸರು ಐತ್ರಿ.
ಇತ್ತ.
ಮತ್ತು ಇಲ್ಲ ನೋಡ್ರಿ, ಬಿಳಿ ಹಂಗೆ ಅವ
ಹಾ, ಅದ್ರ ಬಾಜು ಇದ್ದವ್ರ.
ಬೈತಾನೋ ಅಷ್ಟೇ, ಪ್ರೀತಿ ಮಾಡ್ತಾನೋ ಅಷ್ಟೇ.
ಹ್ಮ್
ಹೇಳ್ಬೇಕಂದ್ರೆ ಅಂಥ ದೋಸ್ತ್ ಸಿಗೋದಿಲ್ಲ ರೀ. ಮಿಸ್ ಮಾಡ್ಕೊತೀನಿ ಭಾಳ ಅವನ. ಅವನ ಬಾಜುಗೆ ನನ್ನ ದೋಸ್ತ್ ಇನ್ನೊಬ್ಬ ಅಬ್ಬಾಸ್ ಅಂತ ಅದಾನ ರೀ. ಇವ್ರು ಬಂದ್ಬಿಟ್ಟು ನಮ್ಮ ಗುರುಗಳು ರೀ. ಇವ್ರು ವಿದ್ಯಾ ಕಲಿಸಿದ ಗುರುಗಳ. ಅವ್ರ ಹೆಸರು ಯಾರಪ್ಪ, ಸೂರ್ಗಾಣಿ ಸರ್.
ಹ್ಮ್
ಅವ್ರನ್ನೂ ನಮ್ಮ ಮನೆ ಹಿಂದೆ ಇದ್ರಂತೇಳಿ ಸರ್ ನೀವು ಬರೋತ್ತೇಳಿ ಅವ್ರನ್ನೂ ಎತ್ತಾಕೊಂಡು ಹೋಗ್ಬಿಟ್ಟಿವಿ.
ಹ್ಮ್
ಬಾಕಿ ನಮ್ಮ ಗ್ಯಾಂಗ್ ನೋಡ್ರಿ, ಸೇಮ್ ಹೇಳಿದ್ರು ಅದ ಸೇಮ್ ಗ್ಯಾಂಗ್ ಇದೀವಿ ರೀ.
ಇಲ್ಲಿ ಅವ್ರ ಅದಾರ, ಅದ ಅದ ಫೋಟೋ ಐತಿ ಇವ್ರು.
ಇವರು ನಮ್ಗೆ ಆ್ಯಕ್ಚುಲಿ ನಮ್ಮ ಜೊತೆ ವರ್ಕ್ ಮಾಡಿದವ್ರು. ಇವರು ಪ್ರೆಸೆಂಟ್ ರಿಟೈರ್ಡ್ ಆಗಿದ್ದಾರೆ. ಬೆಸ್ಟ್ ಮನುಷ್ಯ ರೀ. ಅವ್ರ ಹೆಸರು ಬಂದ್ಬಿಟ್ಟು ಮೀಟು ಅಂತ ಹೇಳಿ.
ಮೀಟು
ಹೆಸರೊಳಗೆ ಮೀಟು ಅಂತೈತಿ, ಎಷ್ಟು ಸಿಹಿ ಐತೆ ಅಂತ ತಿಳ್ಕೊಂಬಿಟ್ರಿ. ಭಾಳ ಒಳ್ಳೆ ಮನುಷ್ಯ.
ಮೀಟು.
ಹಾಂ, ಅವ್ರು ನಮಗೆ ಇದು ಕೊಡತ್ತಿದ್ದ, ಡ್ರೆಸ್ ಕೊಡತ್ತಿದ್ದಿದ್ದ.
ಹ್ಮ್ ದೊಡ್ಡಕ್ಕ.
ಇವ್ರು ನಮ್ಮ ಅಕ್ಕ ರೀ. ಇವ್ರು ದೊಡ್ಡ ಅಕ್ಕ ರೀ. ದೊಡ್ಡ ಅಕ್ಕ ರೀ ಸ್ವಲ್ಪ ಹೈಟ್ ಕಡಿಮೆ ಅದ ರೀ. ಅದಕ್ಕಾಗಿ ನಾನು ನಾನು ದ ಅಕ್ಕ ಅನ್ನೋದಲ್ರಿ, ನಾನು ತಂಗಿ ಅಂತ ಕರಿತೇನೆ ನಮ್ಮ ಅಕ್ಕಗೆ.
ಗಿಡ್ಡಕ್ಕ. ಹ್ಮ್
ನಮ್ಮ ಅಕ್ಕ ನನಗೆ ಅಣ್ಣ ಅಂತ ಕರಿತಾಳು. ಯಾಕಂದ್ರೆ ನೀ ಎತ್ತರ ಇದೀವಪ್ಪ, ನೀ ಅಣ್ಣ ಅದೀನಿ ನಮ್ಮ ಮನೆಗೆ, ನೀ ಹಿರಿಯ ಇದೀವಪ್ಪ, ಅದಕ್ಕೆ ನಾನು ನಿನಗೆ ಅಣ್ಣ ಅಂತೀನಿ ಅಂತಾಳೆ.
ಹಾ, ಫಸ್ಟ್ ಟೈಮ್ ಇಬ್ಬರಿಗೆ ಕುಂದರ್ಸಿದ್ದು, ಕುಂದರ್ಸಿ ಹಾರ
ಈಗ ನೋಡ್ರಿ, ನಮ್ಮ ಇಲ್ಲ ನಮ್ಮ ಊರ ಸೈಡ್ ಇದೇ ರೀತಿ ಹಾರ ಹಾಕ್ತಾರೆ.
ಹೆಂಗದ ನೋಡ ಇವ
ನಾವು ನಮ್ಮ
ಎಲ್ಲ ಆಲ್ಮೋಸ್ಟ್ ಹಾಕ್ತಾರ ಎಂಗೇಜ್ಮೆಂಟಿಗೆ ಹಿಂಗ ಹಾಕೊಂಡಿರ್ತಾರ.
ಹಿಂಗೆ ಹಾಕ್ತಾರೆ.
ಆದ್ರ ನಮ್ದೇನ ಈಗಿನ ಸ್ವಲ್ಪ ಟ್ರೆಂಡ್ ಚಂದ ಚಂದಾಗ ಹಾರ ಮಾಡ್ಸ್ಕೊಂಡ ದಂಡಿ ತೊಗೊಂಬರ್ತಾರ. ನಮ್ ಕಡೆ ಎರಡೆರಡು ಡಬಲ್ ಆಗ್ಬಿಟ್ಟಿದ್ದು. ನಾವ್ ಅಪ್ಪಾರ ಒಂದ್ ತರ್ಸಿದ್ರಿ, ನಾ ಮಲ್ಲಿಗೆ ಒಂದ್ ಕಟ್ಸ್ಕೊಂಡ್ ಬಂದಿದ್ದೆ, ನಮ್ಮ ಅತ್ತಿ ಸೇವಂತಿ ಒಂದ್ ತೊಗೊಂಬಂದಿಳು. ಇಬ್ರಿಗೂ ಮನ್ಸಿಗೆ ಬೇಜಾರ್ ಮಾಡ್ಬೇಡ ಅಂತ ಎರಡು ಹಾಕೊಂಡ್ಬಿಟ್ಟೇನಿ ನಾನು. ಇನ್ನೊಂದ ಮೇನ್ ಹೇಳ್ಬೇಕಂದ್ರ ಎಂಗೇಜ್ಮೆಂಟ
ಇವ್ನು ಅವನ ಇವ್ರ ಊರಾಗ ಕುಂಕುಮ ಹಚ್ಚಿ.
ಕೇಳಿಲ್ಲ, ಎಂಗೇಜ್ಮೆಂಟ ಮೇನ್ ಹೇಳ್ಬೇಕಂದ್ರ ನಮ್ಮ ಊರಾಗ ನಮ್ಮ ಮನ್ಯಾಗ ನಡ್ದಿದ್ದೈತಿ.
ಹಾಂ, ಓಕೆ ರೀ. ಇವ್ರ ಊರಾಗ ಇವ್ರ ಮ
ಹಾ, ಏ ಹಂಗ ಹೇಳತ್ತಿಲ್ಲ, ಇದು ಎರಡೆರಡು ಯಾಕೆ ಬಂದಾವು, ಎರಡ್ ಯಾಕಂತ ಹಿಂಗ.
ಹಾಂ ಹಾಂ
ನಮ್ಮ ಊರಾಗ ನಮ್ಮ ಮನ್ಯಾಗ ನಡ್ದೈತಿ. ಇವ್ರು ಬರುವಾಗ ನಮ್ಮ ಅತ್ತಿಯರು ಕಟ್ಸ್ಕೊಂಡ್ ಬಂದಾರ. ನಾವು ಸಂತಿ ಮಾಡ್ಬೇಕಾದ್ರ ಅವ್ರು ತರ್ಲಿ ಬಿಡ್ಲಿ, ಒಟ್ ನಾವು ತರ್ಬೇಕು, ಫಸ್ಟ್ ಮಗಳದ್ದು ಫಸ್ಟ್ ಕಾರ್ಯ ಮಾಡತ್ತೀವಿ ಅಂತ ಹೇಳಿ ನಾವು ಅಪ್ಪಾರು ತಗೊಂಬಂದಿರು.
ಕೈತಿಗೆ ಹಾಂ.
ಹಾ, ಇವ್ರ ನಮ್ಮ ಸಣ್ಣ ಅತ್ತಿಯರಿ
ಆಮೇಲೆ ನಮ್ಮ ಸಣ್ಣವರಿ ಅಂದ್ರೆ ನಮ್ಮ ಅವ್ವನ ತಂಗಿರಿ, ಲಾಸ್ಟ್ನೇದವ್ರು ಇವ್ರ.
ಲಾಸ್ಟ್ ಚಿಕ್ಕಮ್ಮ. ಹ್ಮ್
ನಮ್ಮ ಅವ್ವನ ತಂಗಿರಿ. ಅವ್ರು ನಮಗೆ ಇದು ಮಾಡ್ತಿದ್ದ. ನಮ್ಮ ಅಕ್ಕಾರ ಇದು ಇದು ಈಕೆ ನನ್ನ ಹೆಂಡ್ತಿ ರೀ.
ಹ್ಮ್ ಇವ್ರಂತೂ ಗೊತ್ತದಾರಿ.
ಇದು ನಮ್ಮ ವೈಫ್ ರೀ. ಇದು ಧರ್ಮಪತ್ನಿ ರೀ. ಇದು ಅರ್ಧಾಂಗಿ ರೀ.
ಅಯ್ಯೋ ನನ್ ಕತಿಯ.
ನೀ ಹೇಳಂಗ ನಾಲ್ಕು.
ಇವ್ರ ನಮ್ಮ ಯಜಮಾನ್ರಿ, ಇವ್ರ ಸೋಲ್ಜರ್ ರೀ, ನಮ್ಮ ಹಾರ್ಟ್ ರೀ, ಹಾರ್ಟ್ ಬೀಟ್ ರೀ.
ಅಯ್ಯ,
ಮುಗೀತು.
ಏನಂದ್ರೆ ನನ್ನ ಮುಖ ಸ್ಕ್ರ್ಯಾಚ್ ಆಗೈತ್ರಿ. ಸ್ಕ್ರ್ಯಾಚ್ ಆಗೈತೆ
ಇನ್ನೊಂದ್ ಎಲ್ಲ ಒಂದ್ ಫೋಟೋ. ಹಾ, ಇಲ್ಲಿ ಕಾನ್ಸುತ್ ನೋಡಿ, ಇಲ್ಲಿ ಇತ್ತತ್ರ ತಗೊಂಡು ಇಲ್ಲಿ ಕಾನ್ಸುತ್ ನೋಡ್ರಿ.
ಇಲ್ಲಿ ಮುಖ ಸ್ವಲ್ಪ ಸ್ಕ್ರ್ಯಾಚ್ ಆಗೈತ್ರಿ. ಯಾಕಪ್ಪ ಅಂತಂದ್ರೆ
ನಾ ಹೇಳ್ತೇನೆ ಆ ಸ್ಟೋರಿ.
ಇವ್ರ ನೋಡಾಕ್ ಬಂದಾಗ ಏನು ಇದ್ದಿದ್ದಿಲ್ರಿ, ಫುಲ್ ನಾರ್ಮಲ್ ಮುಖ ಎಲ್ಲ ಈಗ ಹೆಂಗೈತಿ ಹಿಂಗ ಚಲೋ ಇತ್ತು. ಆದ್ರ ಅವತ್ ನಾನು ಅಷ್ಟ ಕ್ಲಿಯರ್ ಆಗಿ ನೋಡಿರ್ಲಿಲ್ಲ ಇವ್ರನ್ನ. ನಮ್ಮ ಮನ್ಯಾಗ ಒಂದ್ ಇಷ್ಟ ಇಷ್ಟ ಸಣ್ಣ ಇಲ್ಲಿ ಈ ಕಡೆ ಸೈಡ್ ಒಂದ್ ಕಿಟಕಿ ಐತ್ರಿ, ಆ ಕಿಟಕಿಯಾಗ ನಿಂತ್ ನೋಡಿದ್ದೆ ನಾನು. ಕ್ಲಿಯರ್ ಆಗಿ ಬಾಜು ನಿಂತ್ ನೋಡಿದ್ದೆ ಇಲ್ಲ. ಅಲ್ಲಿ ನೋಡಿದ್ದೆ, ಅಲ್ಲಿ ಹ್ಞೂ ಅಂದಿದ್ದೆ. ಎಂಗೇಜ್ಮೆಂಟ್ ದಿನ ಬಂದಾಗ ಇಲ್ಲೆಲ್ಲ ಮುಖ ಸ್ಕ್ರ್ಯಾಚ್ ಆಗಿದ್ ನೋಡಿ ನಾನು ಇಲ್ಲೆಲ್ಲಿ ನೋಡೇ ಇಲ್ಲ ಅವ್ರನ್ನ ನೀಟಾಗಿ, ಅವ್ರ ಮುಖನ ನೋಡಿಲ್ಲ ನಿಜ ಹೇಳ್ಬೇಕಂದ್ರ.
ಓ, ನೀವು ನೀಟಾಗಿ ನೋಡಿಲ್ವಾ ನನ್ನ?
ಇಲ್ಲ, ನಾನು ಮುಖ ನೋಡೇ ಇಲ್ಲ.
ಈಗ ನೋಡ್ಕೊಳ್ಳಿ ನನ್ನ ಮುಖದಲ್ಲಿ ಏನಾದರೂ ಇದೆ ಅಂತ.
ಎಲ್ಲ ಆರು ವರ್ಷ ಆಗೈತಿ ನೋಡಿ ನೋಡಿ ಸಾಕಾಗೈತಿ. ಅಲ್ಲಿ ಗುಡಿ ಒಳಗೆ ಹೋದಾಗ ನಮಸ್ಕಾರ ಮಾಡುವಾಗ ಅವಾಗ ನೋಡಿನಿ ಮುಖದ ಮ್ಯಾಗ ಏನೋ ಸ್ಕ್ರ್ಯಾಚ್ ಆಗೈತಿ. ನಾನು ಅನ್ಕೊಂಡೆ ಇವರೆಲ್ಲ ಡ್ಯೂಟಿಗೆ ಹೋದಾಗ ಏನೋ ಮಾಡ್ಕೊಂಬಂದಾರ, ಪರ್ಮನೆಂಟ್ ಕಲಿ ಇರ್ಬೋದು ಅಂತ ಹೇಳಿ.
ಉಸಿರಾಡ್ತೋ ಉಸಿರಾಡ್ತೋ ಉಸಿರಾಡ್ತಗೋ ಉಸಿರಾಡ್ ತೊಗೊಂಡು ಮಾ ಮಾತಾಡಿ. ಹ್ಞೂ
ಕೇಳಿಲ್ಲ ಅದು ಎಷ್ಟು ಹಂಗೆ ಅನ್ಕೊಂಡಿದ್ದೆ ರೀ. ಆದ್ರೆ ಆಮೇಲೆ ಮತ್ತು ಇವ್ರು ಹೋಗಿನ ಫೋನ್ ಮಾಡಿ ಕೇಳಿ ನಾನು ಹಿಂಗೆ ಆಗೈತಲ್ಲ ಅಂತ ಹೇಳಿ. ಇವ್ರು ಹೇಳಿದ್ರು ಇಲ್ಲ ಆ ಟೈಮ್ದಾಗ ಬಿ ಜೆ ಪಿ ಗೆದ್ದಿತ್ತನ, ಬಿ ಜೆ ಪಿ ಏನೋ.
ಬಿ ಜೆ ಪಿ ನಮ್ಮ ಊರಿಗೆ ಏನ್ರಿ, ನಮ್ಮ ಸಿದ್ದು ಸವದಿ ಅಂತ ನಮ್ಮ ಇವ್ರು ಎಮ್ ಎಲ್ ಎ ಅದಾರ ರೀ, ಅವ್ರು ಗೆದ್ದು ಬಂದಿದ್ದರು ರೀ.
ಹ್ಞೂ ಈಗೂ ಅವ್ರ ಅದಾರಲ್ಲ ಪ್ರೆಸೆಂಟ್.
ಮರುದಿನ ನನ್ನ ಎಂಗೇಜ್ಮೆಂಟ್ ಐತ್ರಿ, ಈಗೂ ಅವ್ರು ಅದಾರ ಪ್ರೆಸೆಂಟ್.
ಹ್ಞೂ
ಅವ್ರು ಗೆದ್ದು ಬಂದಿದ್ರಿ. ಆ ಕಾರಣಕ್ಕೆ ನಾವು ಸೆಲೆಬ್ರೇಷನ್ ಅಂದ್ರೆ ಗುಲಾಲ್ ಆಡೋದು, ಸ್ವಲ್ಪ ಡಿ ಜೆ ಹಚ್ಚೋದು ಅದು ಮಾಡಿದಕ್ಕೆ ಇವ್ರು ನಮ್ಮ ದೋಸ್ತರೊಳಗೆ ಒಬ್ರು ಯಾರು ಉಡಾಳ ದೋಸ್ತರು ಇರ್ತಾರಲ್ಲ, ಅವ್ರು ಏನು ಮಾಡ್ಯಾರ್ರಿ, ಬಳಚೂರನ್ನ ತೊಗೊಂಡು ಮುಖಕ್ಕೆ ತಿಕ್ಕಿ ಬಿಟ್ಟಿದ್ರಿ.
ಬಳಚೂರು ಪುಡಿ ಏನೋ ತಿಕ್ಕಿದ
ಬಳಚೂರು ಪುಡಿಯನ್ನ ಅದು ಮುಖ ಎಷ್ಟು ತೊಗಲು ಬಿಚ್ಚಿದ್ರಿ. ನಾನು ಅವತ್ತನ ಸಂಜೆಗೆ ಹೋದೇನ್ರಿ ನಾನು ಎಲ್ಲಿ ದವಾಖಾನಿಗೆ, ಸರ್ ನನಗೆ ಒಟ್ಟ ಗೊತ್ತಿಲ್ಲ, ನಾಳೆ ನಾನು ಎಂಗೇಜ್ಮೆಂಟ್ ಐತಿ, ನನ್ನ ಮುಖ ಮೊದಲು ಹೆಂಗಿತ್ತು ಹಂಗೆ ಆಗ್ಬೇಕು ಅಂತಂದ್ರಿ. ಡಾಕ್ಟ್ರ್ ಏನು ಮಾಡ್ತಾರೆ ರೀ?
ಒಂದ್ ದಿನದಾಗ ಯಾವ ಡಾಕ್ಟ್ರ್ ಏನು ನೋಡಂಗ
ಇಲ್ಲ ಇಲ್ಲ, ಡಾಕ್ಟ್ರಿಗೆ ಏನಂತ ಬೆಳಗ್ಗೆ ಇಲ್ಲ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತೇನೆ ನಾನು. ಅದಕ್ಕೆ ಡಾಕ್ಟ್ರ್ ಏ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಈ ಕ್ರೀಮ್ ಹಚ್ಕೊಂಡು ನೀನು ನಾಳೆ ಬೆಳಗ್ಗೆ ಅಂದ್ರೆ ಎಲ್ಲ ಕ್ಲಿಯರ್ ಆಗೋದು ಅಂದ್ರು. ಅವಾಗ ನಮಗೂ ಅಷ್ಟು ಗೊತ್ತಿಲ್ಲ. ಅದು ಮುಖ ಕೊಟ್ಟಿದ್ದ ಮಲಾಮಿಂದ ಬ್ಲಡ್ ಬರೋದು ಕಡಿಮೆ ಆಗಿ ಏನಾಗ್ಬಿಡ್ತ್ರಿ, ಒಂದು ಲೇರ ಕಪ್ ಆಗಿಬಿಡ್ತ್ರಿ.
ಕತೆ ಕಪ್ಪಾಗಿತ್ತು. ಹ್ಞೂ
ಎಲ್ಲರೂ ಒಂಥರ ನೋಡಕತ್ತಿದ್ರಿ ಅಲ್ಲಿ ನನಗೆ.
ಯಾರು ನಾನೇ ನೋಡಿ.
ಹ್ಞೂ
ನೆಕ್ಸ್ಟ್ ಈ ಥರ ಹಾಂ ಇವ್ರ ನಮ್ಮ ದೊಡ್ಡವ್ರು ನೋಡ್ರಿ. ಇವರು ನನ್ನ ನೋಡಾಕ ಬಂದ್ ನಮ್ಮ ಊರಿಗೆ ಬರಾಕ ಮೇನ್ ಕಾರಣ ಇವ್ರ ನಮ್ಮ ದೊಡ್ಡ ನಮ್ಮ ದೊಡ್ಡ ನಮ್ಮ ದೊಡ್ಡಪ್ಪರ ಈ ಕಡೆ ಅದಾರ್ರಿ, ಜೋಡಿ ಮ್ಯಾಗ ತೋರಿಸ್ತೀನಿ.
ಮೇನ್ ಕಾರಣ ಇವರು ಇವ್ರಿ
ಇವ್ರು ನಮ್ಮ ದೊಡ್ಡವ್ರಿ, ಇವರು ಇವ್ರು ಸಣ್ಣವರು, ಇವ್ರು ನಮ್ಮ ಕಾಕೋರ್, ನಮ್ಮ ಅಂಟಿಯರಿ.
ಇವ್ರು ನಮ್ಮ ಸಣ್ಣವ್ರ ತಾಗ ಹೇಳಿದ್ದು. ಹ್ಞೂ ನಮ್ಮ ದೊಡ್ಡಪ್ಪನ ಮಗ ರೀ, ನಮ್ಮ ದೊಡ್ಡಪ್ಪನ ಮಗ ರೀ, ವೈನಿ ರೀ.
ಇವ್ರ ಅಣ್ಣ, ಅಣ್ಣನ ಹೆಂಡತಿ ವೈನಿ. ಹ್ಞೂ ಹ್ಞೂ
ಬಾಕಿ ಇದು ಗೊತ್ತಾಗತ್ತಲ್ಲ, ಗಂಡ ಐತಿರಲ್ಲ ಇಬ್ರು. ಇದ ನನ್ನ ಡಾರ್ಲಿಂಗ್ ರೀ.
ಎಂಗೇಜ್ಮೆಂಟ್ ವಿಡಿಯೋ ಅಂಜಲಿ ನೋಡ್ರಿ ಇವಾಗ ಇಷ್ಟು ಸಣ್ಣಕ್ಕೆದಾಳ, ಪ್ರೆಸೆಂಟ್ ಭಾಳ ದೊಡ್ಡಕ್ಕೆದಾಳ ಆಕಿ. ಯಾಕಂದ್ರೆ ಇದು ಏಳು ವರ್ಷದ ಹಿಂದಿಂದಿದ.
ಅವಾಗಿರೋ ಗತ್ ಈಗೂ ಐತ್ರಿ ನಮ್ದ.
ಹಾ
ಏ ಏನಂದ್ರ ಮೂಲಿ ಹಿಡಿದು ಬಿಡ್ತಾರೆ ಎಲ್ಲರು.
ಪಾಪ ಹುಡುಗರಿಗೆ ಅಂಜ ಅಂಜಿಸ್ಕೊಂಡ್ಬಿಡ್ತಾರೆ.
ಏಯ್ ಅಂಜ್ಕೋತ್ನ ಅಂಜ ಅಂಜಿಕಿರ್ಬೇಕ್ರಿ ಮನ್ಯಾಗ ಯಾರಿಗೆ ಅನ್ಸಾರ ಅವ್ರು ಹೇಳಿ ನೋಡೋನು.
ಹೌದಾ ಅನ್ಸಾವು ನಿಂಗೆ? ಹೌದು. ಹ್ಮ್ ಅದು ಓಕೆ. ಈಕಿ
ಅಂಜಿ ನೀವು ವಿಡಿಯೋ ನೋಡಾಕತ್ತಿರ್ಬೇಕ, ಬರ್ತೀನಿ. ಹಾಂ,
ಅಂಜಲಿ ಆಕಿನ ಹೆಸರ, ಅದಕ್ಕೆ ಅಂಜಿ ಅಂತಂದ ಅನ್ನತ್ತಾರ ಇವ್ರ.
ಇವ್ರು ನಮ್ಮ ಮಾಮ ರೀ.
ನಮ್ಮ ಅಂಕಲ್ ರೀ ಇವ್ರ, ಮಹಾಲಿಂಗ್ಪುರದವರು. ಇಲ್ಲಿ ನಮ್ಮ ಅಪ್ಪರ್ ಹೆಂಗ ಅಲ್ಲಿ ಅವರು ನಮ್ಮ ಅಪ್ಪರ ಸ್ಥಾನದೊಳಗ ಅದಾರಿ.
ಭಾಳ ಭಾಳ ಅಂದ್ರೆ ಭಾಳ ಬೆಸ್ಟ್ ವ್ಯಕ್ತಿ ರೀ.
ಇವ್ರಿಗೆ ಮಾವ್ರಿ ಅವ್ರ. ನನಗೆ ಭಾಳ ಅಂದ್ರ ಭಾಳ ಕ್ಲೋಸ್ ಅದಾರಿ ಅವ್ರ.
ಹೆಲ್ಪ್ ಯಾರಿಗೆ ಏನಾರ ಕಷ್ಟ ಅಂತ ಬಂದ್ರೆ ಹೆಲ್ಪ್ ಮಾಡಕ್ಕೆ ಒಂದು ಹೆಜ್ಜೆ ಮುಂದೆ ಇರ್ತಾರೆ ರೀ ಅವ್ರ ಪಾಪ.
ಹೆಲ್ಪಿಂಗ್ ನೇಚರ್. ಅವರು ವಿಡಿಯೋ ನೋಡ್ತಾರ ಅನ್ಸತ್ರಿ, ನೋಡ್ಲಿಕ್ಕೂ ನೋಡತ್ ಹೇಳ್ತೇನ್ರಿ ಅವ್ರಿಗೆ ಫೋನ್ ಮಾಡಿ. ಇವ್ರ ನಿಮ್ಮ ಈ ಏರಿಯಾ ಚೇರ್ಮನ್ ಏನ್ ಅದಾರಲ್ಲ ಕಾಲೋನಿದ.
ಹಾಂ ಹಾಂ ಅಲ್ಲಿ ನಮ್ಮ ನಮ್ಮ ಊರ ನಮ್ಮ ಕಾಲೋನಿಯವ್ರು ಇವ್ರ.
ಹ್ಮ್
ಇವರು ನಮ್ಮ ಕಾಲನಿಯವರ,
ಅವರು ನಮ್ಮ ಓನರ್ನವ್ರ.
ಇವ್ರು ನಮ್ಮ ಹೇಳ್ರಿ ನಮ್ಮ ದೊಡ್ಡಪ್ಪನ ಮಗ ಇವ್ರು, ನಮ್ಮಣ್ಣ.
ಹ್ಞೂ ಈ ಥರ ಶೆಡ್. ಹ್ಞೂ
ಓಕೆ, ಇದು ನಮ್ಮ ನಮ್ಮ ಫ್ರೆಂಡ್ ಅಂತ ಏನ್ರಲ್ಲ ಅವ್ರು ಇವ್ರ ನಮ್ಮ ತಮ್ಮ.
ಅರುಣ್ ಅಣ್ಣ. ಹ್ಞೂ
ಇವರ ಇವ್ರು ಇವ್ರ ಫ್ರೆಂಡ್ಸ್ ಇವರಿಬ್ರು. ಇವ್ರು ಕರೋನಾದಾಗ ಪಾಪ ಡೆತ್ ಆದಾರ ರೀ.
ಹ್ಞೂ
ಭಾಳ ಅಂದ್ರೆ ಭಾಳ ಭಾಳ ಒಳ್ಳೆ ವ್ಯಕ್ತಿ ರೀ. ಬಸವನ ಬಾಗೇವಾಡಿಗೆ ಇರ್ತಿದ್ರು ಅವ್ರು. ಭಾಳ ಹೆಲ್ಪ್ಫುಲ್ ಮೈಂಡ್ ಅವ್ರದ್ದು. ಯಾರಿಗಾರ ಏನಾದ್ರು ಹೆಲ್ಪ್
ಮೇನ್ ಏನಂದ್ರ ಇವ್ರು ಈ ಅಣ್ಣನು ಮೇ ಮೀಟು ಅಣ್ಣನು ಬಸವನ ಬಾಗೇವಾಡಿ ಅವ್ರು ಪ್ರೆಸೆಂಟ್ ಅಲ್ಲೇ ಇರ್ತಾರ.
ಬಸವನ ಬಾಗೇವಾಡಿ ಅವರ. ಇವರ ಭಾಳ ಹೆಲ್ಪ್ ಪಾಪ ಕಾರಣಾಂತರಗಳಿಂದ ಕರೋನಾ ಟೈಮ್ದಾಗ ಪಾಪ ಅವ್ರು ಡೆತ್ ಆದಾರ ರೀ.
ಹ್ಞೂ
ಅಂದರೆ ಬಾಕಿ ಇದೆಲ್ಲ ನನ್ನ ಫ್ರೆಂಡ್ ಸರ್ಕಲ್ ರೀ ಇದು. ಅದ ಮಂಜು, ಹನುಮಂತ. ಎಲ್ಲಿ ನೋಡ್ರಿ ನನ್ನ ಜೊತೆ ಏನೋ ಹೇಳ್ತೀನಿ ನಾನು, ಎಲ್ಲಿ ಯಾರು ನನ್ನ ಜೊತೆ ಇರ್ತಾರಲ್ಲ ಗೊತ್ತಿಲ್ಲ, ಹನುಮಂತ ನನ್ನ ದೋಸ್ತ್ ನನ್ನ ಜೊತೆ ಹಂಡ್ರೆಡ್ ಪರ್ಸೆಂಟ್ ಇರ್ತಾನೆ ರೀ. ಕಷ್ಟದಾಗ ಸುಖದಾಗ ಎಲ್ಲದ್ರಾಗ ಹಂಗೆ ರೀ.
ರಾಮ ಲಕ್ಷ್ಮಣ ಇದ್ದಂಗ್ರಿ ಅವ್ರ.
ನನ್ನ ಕಷ್ಟ ಸುಖ ಎಲ್ಲದಕ್ಕೂ ಇರ್ತಾನೆ. ಕಷ್ಟ ಅಂದ್ರೆ ಕಷ್ಟದಾಗ ಇರ್ತಾನೆ, ಸುಖ ಅಂದ್ರೆ ಸುಖದಾಗ ಇರ್ತಾನೆ, ಎಲ್ಲದ್ರಾಗ ಇರ್ತಾನೆ. ಬಟ್ ಇವ್ ನನ್ನ ದೋಸ್ತ್ ಅಬ್ಬಾಸ್ ರೀ. ಸುನಿಲ್ ಸಂತಿ ರೀ ನನ್ನ ಫ್ರೆಂಡ್ ಇವನು. ಭರತ್ ಕದ್ದಿಮನ್ ಇವನು ನನ್ನ ಫ್ರೆಂಡ. ಇವ್ರು ನಮ್ಮ ಅಣ್ಣ ವೈನಿ. ಇವರು ಏನಪ್ಪ
ನಮ್ಮ ಅಪ್ಪನ ತಮ್ಮ, ತಮ್ಮನ ಹೆಂಡತಿ ಅಂದ್ರ ನಮ್ಮ ಕಾಕ, ನಮ್ಮ ಕಾಕು.
ಹ್ಞೂ ಮಾವ ಅಕ್ಕ.
ಕಾಕು ಅಂತಾರ, ಸನವ ಸನಪ್ಪ ಅಂತಾರ. ಹಾ, ಇವ್ರು ನೋಡ್ರಿ ನಮ್ಮ ಸಿಸ್ಟರ್. ಈ ಸದ್ಯಕ್ಕೆ ಬೆದ್ದಪ್ಪ ಅವಾಗಿಂದ ಇದ್ರಾಗ ಹೆಂಗದಾಳ ನೋಡ್ರಿ ಈಕಿ ಅಕ್ಷತಾ.
ಇಲ್ಲ ನೋಡ್ರಿ ಅಕ್ಷತ ನಮ್ಮ ಮಮ್ಮಿಯರೇ ಅರ್ಧ ಅಷ್ಟ ಬಂದಾರ, ಫುಲ್ ಬಂದಿಲ್ಲ ಇಲ್ಲಿದಾರ ತೋರಿಸ್ನೆ.
ಇಲ್ಲಿ ಇಲ್ಲೇ ಬಂದಾರ ತಳ ಕೇಳ ಈಗ ಹೇಳಿದ್ವಿ ಏನ್ಯಾಗ.
ಇವರ ಅಕ್ಕ ರೀ, ಮಾಮ ರೀ, ನಾವಿಬ್ಬರು ರೀ.
ಹ್ಮ್ ಹ್ಮ್
ಬಾಕಿ ನಮ್ಮ ಸಣ್ಣವ ನಮ್ಮ ಕಾಕ, ಹಾಂ ಸಣ್ಣವ ಸಣ್ಣಪ್ಪ ಇಬ್ಬರು.
ಸ ಕಾಕ ಸನವ ಸನಪ್ಪ. ಹ್ಮ್
ಬಾಕಿ ನನ್ನ ಏನ್ರಲ್ಲ ಇವತ್ತು ಇವತ್ತು ನಾ ಹಿಂಗೆ ಅದಿನಪ್ಪ ಅಂತಂದ್ರೆ ಅದು ನಮ್ಮ ಇವರಿಬ್ಬರು ಕೊಟ್ಟ ಭಿಕ್ಷೆ ರೀ. ಇವತ್ತು ಇಷ್ಟು ಚಂದ ಅದಿನಂದ್ರೆ ನಾನು ತಾಯಿ ನಾನು ವಾಟ್ಸಪ್ ಸ್ಟೇಟಸ್ದಾಗ ಹಂಗೆ ಇಟ್ಟೀನಿ.
ಜನ್ಮ ಕೊಟ್ಟ ತಂದೆ ತಾಯಿಗಳು.
ಇವತ್ತು ನಾ ಈ ರೀತಿ ಬೆಳೆದ ಕಾರಣನ ನೀವು ಕೊಟ್ಟ ಭಿಕ್ಷೆ ಅಂಥೇಳಿ, ಅವತ್ತು ಅವ್ರು ಕೊಟ್ಟ ಕಾರಣಕ್ಕೆ ನಾನು ಇವತ್ತು ಇಷ್ಟು ಚಂದ ಅದೀನಿ ನಾನು. ನಮ್ಮ ಅಪ್ಪಾರ ಪ್ರೆಸೆಂಟ್ ನಮ್ಮ ಜೊತೆ ಇಲ್ರಿ, ಒಂದು ಮೂರು ವರ್ಷ ಆಯಿತು. ಭಾಳ ಅಂದ್ರೆ ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷದ.
ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೇನೆ ನಮ್ಮ ಅಪ್ಪಾರನ್ನ. ಹೋಗುವಾಗ ಬರುವಾಗ ದಿವಸ ಅವ್ರು ನೋಡೇ ಹೋಗ್ತೀನಿ ನಾನು. ಇವ್ರು ನಮ್ಮ ಮಮ್ಮಿಯವ್ರಿ ಪ್ರೆಸೆಂಟ್ ಈಗ ನನ್ನ ನಮ್ಮ ಜೊತೆ ಇಲ್ರಿ, ಊರಾಗ ಅದಾರ.
ಹ್ಮ್
ಹೌದಾ, ಸ್ವಲ್ಪ ದಿನದ ಬರ್ತಾರೆ ಈಗ. ಜೂನ್ ಅನ್ಸಾಯ್ತದಪ್ಪ ಬರ್ತೀನಿ ಅಂತ ಹೇಳ್ತಾರೆ. ಇವರ ನಮ್ಮ ಅಪ್ಪರ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಮೇಲೆ ಎಷ್ಟು ಜೀವ ಇದ್ದರು ನಾನು ಡ್ಯೂಟಿ ಹೋದಾಗ ನನ್ನ ಹೆಂಡತಿ ಮೇಲೂ ಅಷ್ಟೇ ಜೀವ.
ನನ್ನ ಮ್ಯಾಗ ಭಾಳ ಭಾಳ ಅಂದ್ರೆ ಭಾಳ ಜೀವ ರೀ ನಮ್ಮ ಮಾವಾರ್ದು.
ಹಾಂ, ಭಾಳ ಅಂದ್ರೆ ಭಾಳ ಜೀವ ನನ್ನ ಹೆಂಡತಿ ಮ್ಯಾಗ. ನನ್ನ ಹೆಂಡತಿ ಅಡುಗೆ ಮಾಡಿ ಕೊಟ್ಟಾಗ ಊಟ ಮಾಡೋರು ಅವರು. ನಮ್ಮ ಮಮ್ಮಿಯವ್ರು ಏನಾರು ಒಂದು ಸ್ವಲ್ಪ ಮಾತಾಡ್ತಿನಾಗ ಏನಾರು ಸ್ವಲ್ಪ ಹೆಚ್ಚು ಅಂದ್ರೆ, ಏ ಆಕೆ ಹಂಗೆ ಬಡವ, ನೀ ಹೆಂಗೆ ತಲೆ ಕೆಡ್ಸ್ಕೊಳಕ್ ಹೋಗಿ, ಸಿಂಹರಾಶಿ ಐತಿ ನಿನ್ನ ಗಂಡ ನಿಮ್ಮ ಅತ್ತಿ ಇಬ್ಬರು ಸಿಂಹರಾಶಿ ಅವ್ರು ಹಡ್ರಕತ್ ಮ್ಯಾಗ ಬರ್ತಾರೆ.
ಹಂಗ ಅವ್ರು ಅವ್ರನ್ನ ತಲೆ ಕೆಡ್ಸ್ಕೊಬೇಡಿ ನೀನು.
ಹೌದಾ, ನಾ ಅದೀನಿ, ನೀ ಯಾಕೆ ತಲೆ ಕೆಡ್ಸೋತೆ?
ಅವ್ರವ್ರು
ನಮ್ಮಪ್ಪ ನನ್ನ ಹೆಂಡತಿ ಭಾಳ ಸಪೋರ್ಟ್ ಮಾಡ್ತಿದ್ರಿ.
ಭಾಳ ಸಪೋರ್ಟ್ ಮಾಡ್ತೀವಿ ಅವ್ರು ನಿಜವಾಗ್ಲು.
ಅವರ ಅವ್ರು ಡೆತ್ ಆಗೋ ಟೈಮ್ದಾಗ ನಾನು ಇರಲಿಲ್ಲ ಪ್ರೆಸೆಂಟ. ಇವ್ರ ತಂಗಿ ಮದುವೆಗೆ ಈಕಿನ ಕಳಿಸ್ಕೊಟ್ಟಿದ್ದು ನಾನು. ಬಟ್ ಈಗ ನಾನು ಇಲ್ಲ ಎಮರ್ಜೆನ್ಸಿ ಐತಿ ನೀ ಬಾ ಅಂದ ತಕ್ಷಣ ಬಂದಿಲ್ರಿ ಈಕಿ.
ಹ್ಮ್
ಬಂದ್ಮೇಲೆ ನಮ್ಮ ಅಪ್ಪಾರ ಈಕಿನ ಕೈ ಹಿಡ್ದ ಏನೋ ಒಂದು ಮಾತು ಹೇಳಿ ಅಂದ್ರೆ ಜೀವ ಬಿಟ್ಟಾರ್ರಿ ಅವ್ರು. ಆ ಮಾತು ಹೇಳಿದ್ಲಂದ್ರೆ ಹೇಗೂ ಭಾಳ ಫೀಲ್ ಆಗೈತೆ ನನಗೆ. ಆಮೇಲೆ ಹೇಳ್ತಾಳ್ರಿ ಅದು ಏನಂತೇಳಿ.
ಅದ ಅದು ಬಿಡು, ಈ ಸದ್ಯಕ್ಕೆ ಅದು ಪಾಪ ನೆನ್ಸ್ಕೊಬೇಡ. ಇವ್ರ ನಮ್ಮ ಅಪ್ಪನ ಫ್ರೆಂಡ್ ರೀ ಆನಂದ್ ಅನ್.
ಬಟ್ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀನಿ ರೀ ಅವ್ರನ್ನ. ಏನು ಹೇಳ್ಬೇಕಂತ ತಿಳಿವಲ್ತು ನನಗೆ.
ನಿಜವಾಗ್ಲು
ನಾ ಹೇಳಕೈತಿ ಅಂದ್ರೆ ಜಾಸ್ತಿ ಡೀಪ್ಲಿ ಇದಾಗಿಬಿಡ್ತೇನೆ ಮತ್ತು ಬಿಟ್ಬಿಡೋನು.
ಇವರ ಪೂಜಾರಿ ರೀ.
ಸ್ವಾಮಿಗಳ್ರಿ ನಮ್ಮ ಎಂಗೇಜ್ಮೆಂಟ್ ಇವ್ರ ಮಾಡ್ಸ್ಯಾರಿ, ಮದ್ವೆ ಇವ್ರ ಮಾಡ್ಸ್ಯಾರಿ, ಮೊನ್ನೆ ನಮ್ಮ ತಮ್ಮನ ಮದ್ವೆನೂ ಇವ್ರ ಮಾಡ್ಸ್ಯಾರಿ. ಒಟ್ಟ ನಮ್ಮ ಕಾಂದನ್ದಾಗ ಮ
ಮುಂದೆ ಬರೋ ಖಾನ್ದಾನ್ಗಳ ಮದುವೆನ ಇವರ ಮಾಡಿಸ್ತಾರೆ ರೀ.
ಇವ್ರು ಮಾಡ್ಸ್ಯಾರಿ. ಇವ್ರು ನಮ್ಮ ಅಪ್ಪನ ಫ್ರೆಂಡ್ ಆನಂದಣ್ಣ ಅಂತ ಹೇಳ್ರಿ. ನಮ್ದಂತೂ ಜೋಡಿ ದೇವ್ರಿಗೆ ಹೊಂಟಿದ್ದೆ ನೋಡ್ರಿ, ಮುಖ ಹೆಂಗೆ ಮಾಡೀವಿ ಇಬ್ರು ಶಿಂಡ್ರದ್ ಬಂದ ಒಂದ್ರಾಗುನು ನಗು ಮುಖನೇ ಇಲ್ಲ. ನಾನಂತೂ ನುಂಗೋರ್ಗತನೇ ಮಾಡೀನಿ, ಕಣ್ ಪೂರ ಎಲ್ಲ ನೋಡಿ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ.
ಅಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಹಳ್ಳ್ಯಾಗ ಏನ್ರಿ ಭಾಳ ಸಪೋರ್ಟ್ ರೀ.
ಹ್ಞೂ
ಒಂದೇನಾರ ಸಣ್ಣ ಕಾರ್ಯಕ್ರಮ ಐತಪ್ಪ ಅಂತಂದ್ರು ಎಲ್ಲರೂ ಏನು ಮಾಡ್ತಾರೆ, ಕೂಡಿ ಬಿಡ್ತಾರೆ. ಕೂಡಿ ಒಳ್ಳೆ ರೀತಿಯಿಂದ ನಡೆಸ್ಕೊಡ್ತಾರೆ. ನಮ್ಮಲ್ಲಿ ಅದು ಇಲ್ಲ, ಏ ನಾ ಬರ್ತೇನೆ ನಾ ಬರ್ತೇನೆ ನಾ ಕೊಡ್ತೀನಿ. ಇವ್ರ ಊರಾಗ ಅದೊಂದು ಭಾಳ ಐತ್ರಿ, ಭಾಳ ಇಷ್ಟ ಆಯ್ತು ನನಗದು. ಭಾಳ ಒಳ್ಳೆ ಒಳ್ಳೆ ಜನ ಅದಾರ. ಮತ್ತು ಊರಲ್ಲಿ ಮತ್ತು ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಬಟ್ ನನಗೆ ಅನ್ಸಿದ ಮಟ್ಟಿಗೆ ಒಳ್ಳೆಯವ್ರು ಜಾಸ್ತಿ ಜನ ಅದಾರ.
ಇನ್ನೊಂದು ಹೇಳ್ಬೇಕಂದ್ರಿ, ಇವ್ರ ಡ್ಯೂಟಿಗೆ ಹೋಗಕ ಇನ್ನು ಮೂರು ದಿನ ಉಳ್ದೈತಿ. ಮೂರು ದಿನದಾಗ ನಮಗೆ ಫೋನ್ ಮಾಡಿ ಹೇಳ್ಯಾರ ಎಂಗೇಜ್ಮೆಂಟ್ ಮಾಡ್ಕೊಂಡ ಹೋಗ್ತೀನಿ ಅಂತ ಹೇಳಿ.
ಹಾಂ ಹೌದು ಹೌದು.
ಕೇಳ್ರಿಲೆ, ನಾಳೆ ಹೊತ್ತೊಂಟ್ರ ಅಮಾಸಿ, ನಾಳೆ ಬೆಳಗ್ಗೆ ಅಮಾಸಿ. ಇವತ್ತಿನ ದಿನದಲ್ಲಿ ರಾತ್ರಿ ಫೋನ್ ಮಾಡಿ ಹೇಳ್ಯಾರ. ನಮ್ಮ ಮನ್ಯಾಗ ಈಗಾದ್ರ ಸದ್ಯಕ್ಕೆ ಎಲ್ಲ ಎಲ್ಲ ಕಡೆ.
ನೋಡೋಗಿನ್ರಿ, ನೋಡೋಗಿ ಆ ಮಾತುಕತೆ ಆಯಿತು. ನಾನು ಎಂಗೇಜ್ಮೆಂಟ್ ಮಾಡ್ಕೊಂಬಿಡ್ತೀನಿ ಎರಡು ಮೂರು ಮದ್ವೆ ಸರಿ ಎಂಗೇಜ್ಮೆಂಟ್ ಆದ ಟೂ ಡೇಸ್ ಒಳಗೆ ನಾನು ಏನು ಮಾಡ್ಬೇಕ್ರಿ, ನಾನು ಜಾಯ್ನ್ ಆಗ್ಬೇಕು ಹೋಗಿ ನನ್ನ ಕೆಲ್ಸಕ್ಕೆ.
ಹ್ಞೂ
ನಾನು ಸೂಟಿ ಬಂದಿದ್ದೆ, ಮುಗ್ಯಾಕೆ ಬಂದಿದ್ದೆ. ಒಂಬತ್ತು
ಎಸ್ ನೋಡಿ, ನಿಂಗೆ ಗೊತ್ತಾ?
ಒಂಬತ್ತು ಜನ ಹುಡುಗ್ಯಾರ ನೋಡೀನಿ ರೀ ನಾನು.
ನನಗೆ ಭಾಳ ಜನ ನೋಡಿ
ಅಂದ್ರೆ ಒಂಬತ್ತು ಜನ ಹುಡುಗ್ಯಾಡಿ ಹತ್ತನೇದೇ ನಾ ಹನ್ನೆರಡನೇದಕ್ಕೆ ಸಾರಿ ನನಗೆ ಲಾಸ್ಟಿಗೆ ಇಷ್ಟ ಆಗ್ಯಾಳು. ಅದ್ರ ಬಗ್ಗೆ ಕಹಾನಿ ಹೇಳ್ತೀನಿ ರೀ ನಿಮ್ಗೆ ಮತ್ತು ನಾನು ಭಾಳ ಉದ್ದ ಐತದ. ಇದೆಲ್ಲ ಇವ್ರ ಗ್ಯಾಂಗ್ ರೀ.
ಕ್ಯಾನ್ಸಲ್ ಆಗಿತ್ರಿ ನಮ್ಮಿಬ್ಬರದು ರೊಕ್ಕದ ಸಂಬಂಧ ಏನು.
ಯಾಕೆ ಹಿರಿಯರು ಹಿರಿಯರು ಮಾತಾಡಿದ್ರಿ, ಬಟ್ ನಾನು ಯಾರೇ ನಾನು ಒಂದು ರೂಪಾಯಿ ಒಂದು ರೂಪಾಯಿ ಅಪೇಕ್ಷೆ ಮಾಡೋದಿಲ್ಲ ರೀ ನಾನು.
ಹ್ಞೂ
ಇದೆಲ್ಲ ನನ್ನ ಫ್ರೆಂಡ್ ಸರ್ಕಲ್ ರೀ.
ಇವ್ರು ಇವ್ರ ಫ್ರೆಂಡ್ಸ್, ಇವ್ರ ನಮ್ಮ
ಎಂಗೇಜ್ಮೆಂಟಿಗೆ ಒಂದು ಕ್ರೂಸರ್ ಹುಡುಗರು ಬಂದಾರ ರೀ, ದೂರ ಐತೆ ಅಂತ ಹೇಳಿ. ಮದ್ವ್ಯಾಗ ಅನ್ಕಿ ಕೇಳಬೇಡ್ರಿ, ಒಂದು ಬಸ್ ತುಂಬಿತ್ರಿ ನಮ್ಮ ದೋಸ್ತರು ಬಂದಿದ್ದು. ನಿಮ್ಗೆ ಸ ಮದ್ವೆ ಫೋಟೋ ಒಂದು ತೋರಿಸ್ತೀನಿ, ಅದ್ರಾಗ ಅಂತೀರಿ ನೀವು ಅಣ್ಣ ಏನು ನಿನ್ನ ಫ್ರೆಂಡ್ಸ್ ಅಂತೇಳಿ.
ಹ್ಞೂ ದ್ಯಾಮಮ್ಮ ಇಲ್ಲಿ.
ಇದು ದ್ಯಾಮಮ್ಮನ ಇದನ್ನೆಲ್ಲ ತೋರಿಸಿದೆ ಅಲ್ಲ, ಹಾಂ
ಹ್ಞೂ ದೇವ್ರಿಗೆ ಹೋಗುವಾಗ ಈ ಪೂರ್ತಿ ದೇವ್ರ ಗುಡಿ ನಮ್ಮೂರ ಅಗಶಾಗಿದ್ದು. ದ್ಯಾಮಮ್ಮ ತೋರಿಸಿದೆ.
ತೋರಿಸಿದೆ.
ಹ್ಞೂ
ಇದು ಗೊತ್ತೈತೆ ಇದು.
ಸಿಂಗಲ್ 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 ಫೋಟೋ ಇದು ಗುಡಿ ಮುಂದೆ ಹೊಡ್ಸ್ಕೊಂಡಿದ್ವಿ.
ಅವಾಗ ಪಕ್ಕ ಫೋಟೋಗ್ರಾಫರ್ ಹಿಡಿದಿರ್ಲಿಲ್ಲ ರೀ ನಾನು, ಅದಕ್ಕೆ ಹಿಂಗೆ ತೆಗ್ದಾನವ. ಬಟ್ ಅವ್ನು ಪಕ್ಕ ಫೋಟೋಗ್ರಾಫರ್ ಮದುವೆ ಅದು ಆಲ್ಬಮ್ ಮಾಡ್ಯಾನ್ರಿ, ಮಸ್ತ್ ಮಾಡ್ಯಾನ. ಅವನು ನನ್ನ ಕ್ಲೋಸ್ ಫ್ರೆಂಡ್ ಆಗ್ಬೇಕು.
ಇವ್ರು ನೋಡ್ರಿ ಒಟ್ಟ ಫ್ರೆಂಡ್ಸ್ ಎಲ್ಲಾರು ಎಲ್ಲ ಒಂದೊಂದ್ ಕಡೆ ಹೋಗಿ ಒಟ್ಟು ಪೋಸ್ ಕುಟ್ಕೋತ ನಿಂತ್ಬಿಟ್ಟಾರ.
ಏನು ಏನು ಮಾಡಿದ್ದಿ ಏನು ಮಾಡಿದ್ದೆ ಅಂತ ಕೇಳ, ನಾ ಇದನ್ನು ಮಾಡಿದೆ ನೋಡ್ರಿ. ಫ್ರೆಂಡ್ಸ್ ಫ್ರೆಂಡ್ಸ್ ಅಂದ್ರೆ ಭಾಳ ಕಾಯ್ಕೊಂಡೇನಿ ರೀ.
ಅಬ್ಬಾ ಲುಕ್ಕ.